ನಂಜನಗೂಡಿನಲ್ಲಿ ಮೈಕ್ರೋ ಫೈನಾನ್ಸ್ ಹಾವಳಿ, ಗ್ರಾಮ ಬಿಡುತ್ತಿರೋ ಕುಟುಂಬಗಳು, ಕಣ್ಮುಚ್ಚಿ ಕುಳಿತ ಜಿಲ್ಲಾಡಳಿತ ಹಾಗೂ ಸರ್ಕಾರ.
ನಮಸ್ಕಾರ. ನಾನು ಸಿರಿಮಳ್ಳಿ ಗ್ರಾಮದ ಕಾಂಗ್ರೆಸ್ ಮುಖಂಡ ಸ್ವಾಮಿ. ಮಾಧ್ಯಮದ ಮೂಲಕ ಈ ಮೂಲಕ ತಿಳಿಸೋದೇನೆಂದರೆ,
ಮನೆಗಳ ಮುಂಭಾಗದಲ್ಲಿ ನಾಮಫಲಕ ಅಳವಡಿಸಿ ಗೌರವಕ್ಕೆ ಧಕ್ಕೆ. ಮೀಟರ್ ಬಡ್ಡಿ ದಂಧೆಗಿಂತಲೂ ಕಠೋರವಾಗಿರುವ ಮೈಕ್ರೋ ಫೈನಾನ್ಸ್ಗಳ ಹಾವಳಿಯಿಂದ ಇಂದು ಬಡ ಮತ್ತು ಮಧ್ಯಮ ವರ್ಗದ ಕುಟುಂಬಗಳು ನಲುಗಿ ಹೋಗಿವೆ.
ಇತ್ತೀಚೆಗೆ ಮೈಕ್ರೋ ಫೈನಾನ್ಸ್ಗಳ ಹಾವಳಿಗಳು ತುಂಬಾ ಜಾಸ್ತಿ ಆಗಿದೆ. ಎಲ್ಲಿ ನೋಡಿದ್ರು ನಮ್ಮ ಸಿರಿಮಳ್ಳಿ ಗ್ರಾಮದಲ್ಲಿ ಕನಿಷ್ಠ ಅಂದ್ರೆ ಒಂದು 15 ಮನೆಗಳು ಊರಿಂದ ಹೊರಗಡೆ ಹೊರಟೋಗಿದ್ದಾರೆ, ಊರಲ್ಲಿ ವಾಸ ಇಲ್ಲ. ಗಂಡ ಒಂದು ಕಡೆ, ಹೆಂಡತಿ ಒಂದು ಕಡೆ, ಮಕ್ಕಳು ಒಂದು ಕಡೆ, ಮಕ್ಕಳು ವಿದ್ಯಾಭ್ಯಾಸ. ಲೋನ್ ಕೊಡುವಾಗ ಹಿಂಸೆ ಮಾಡಿ ಲೋನ್ ಕೊಡ್ತಾರೆ. ಅವ್ರಿಗೆ ಅವ್ರ ಅನುಕೂಲಕ್ಕೆ ಎಷ್ಟು ಯೋಗ್ಯತೆ ಎಷ್ಟಿದೆ ಅಷ್ಟು ಕೊಡೋಲ್ಲ. ಅವ್ರಿಗೆ ಆ ಮಿತಿಮೀರಿ ಸಾಲ ಕೊಟ್ಬಿಡ್ತಾರೆ, ಅವ್ರು ಕಟ್ಟೋಕ್ಕಾಗೋದಿಲ್ಲ. ಕಟ್ಟೋಕ್ಕಾಗದಾಗ ಊರು ಬಿಟ್ಟಿದ್ದಾರೆ. ಅವ್ರಿಗೆ ಮಾನಸಿಕವಾಗಿ ಹಿಂಸೆ ಕೊಟ್ಟು ತುಂಬ ಮನೆಗೆ ಬಂದು ಆಮೇಲೆ ಕೊನೆಗೆ ಅವ್ರು ಎಲ್ಲಿ ಹೋಗಿದ್ದಾರೆ ಅಲ್ಲಿಗೂ ಅವ್ರನ್ನ ನಂಬರ್ ತಗೊಂಡು, ಅವ್ರ ಫೋನ್ ಯಾರೋ ಯಾವುದೋ ಮುಖಾಂತರ ಅವ್ರ ನಂಬರ್ಗಳು ತಗೊಂಡು ಅವರು ಎಲ್ಲಿ ಈಗ ಕೊಡಗೋ ಎಲ್ಲೋ ಹೋಗಿರ್ತಾರೆ, ಮಡಿಕೇರಿ ಕೊಡಗು, ಅಲ್ಲಿ ಕಾಫಿ ಬೀಜ ಇನ್ನೊಂದು ಏನೋ ಮಾಡೋಕೆ ಹೋಗಿರ್ತಾರೆ, ಕೂಲಿ ಮಾಡಿ ಜೀವನ ಮಾಡೋಕೆ ಹೋಗಿರ್ತಾರೆ, ಗಾರೆ ಕೆಲಸ ಮಾಡೋಕೆ ಹೋಗಿರ್ತಾರೆ. ಅಂಥ ಕಡೆ ಎಲ್ಲ ಹೋಗಿ ಅವ್ರಿಗೆ ಕಿರುಕುಳ ಕೊಟ್ಟು ಅಲ್ಲೂ ಕೂಡ ವಸೂಲಿಗೆ ಹೋಗಿ ಅಲ್ಲೂ ಅವಮಾನ ಮಾಡಿ ಸಾಕಾಗಷ್ಟು ಹಿಂಸೆ ಕೊಡ್ತಾ ಇದ್ದಾರೆ. ದಯಮಾಡಿ ಎಷ್ಟು ಈ ಮೈಕ್ರೋ ಫೈನಾನ್ಸಿಂದ ಎಷ್ಟು ಜೀವಗಳಿಗೆ ಹಾನಿ ಆಗುತ್ತೋ ಅಂತ ಗೊತ್ತಾಗ್ತಾ ಇಲ್ಲ. ದಯಮಾಡಿ ಈ ಮೈಕ್ರೋ ಫೈನಾನ್ಸ್ ವ್ಯವಸ್ಥೆನ ಒಂಚೂರು ಕಂಟ್ರೋಲ್ ಮಾಡಬೇಕು, ಇದಕ್ಕೇನಾದ್ರು ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಈ ಮೂಲಕ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೀನಿ.